ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಒಬ್ಬ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳೆಯೋದು ಎಲ್ಲಪ್ಪ ಅಂತಂದ್ರೆ ಅವನು ಯಾವ ಜಾತಿಯಲ್ಲಿ ಹುಟ್ಟಿದ ಅಂತ ಕಾರಣಕ್ಕೋಸ್ಕರ, ಅವನ ಪ್ರತಿಭೆಯಿಂದ, ಅವನ ಸಾಧನೆಗಳಿಂದ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನ ಅಳೆಯೋದಿಲ್ಲ. ಅವನು ಯಾವ ಜಾತಿಯಲ್ಲಿ ಹುಟ್ಟಿದನು ಆ ಕಾರಣವನ್ನ ಇಟ್ಕೊಂಡು ಯೋಗ್ಯತೆಯನ್ನ ಅಳೆಯತಕ್ಕಂಥದ್ದು. ಇದನ್ನ ಕಣ್ಣಾರೆ ರಾಜೇಂದ್ರ ಸ್ವಾಮಿಗಳು ಕಂಡಿದ್ರು. ಅದಕ್ಕೋಸ್ಕರ ಮಾನವನ ವಿಮೋಚನೆ ಆಗಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಅದಕ್ಕೋಸ್ಕರನೇ ಅವರು ಸುತ್ತೂರಿನಿಂದ ಮೈಸೂರು ಬಂದ ಮೇಲೆ ವಸತಿ ನಿಲಯಗಳನ್ನ, ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ರು. ಬಹಳ ಜನ ವಸತಿ ನಿಲಯ ಇಲ್ಲದೆ ಹೋದ್ರೆ ಓದ್ಲಿಕ್ಕಾಗಲ್ಲ, ವಿದ್ಯಾಭ್ಯಾಸ ಮುಂದುವರಿಸ್ಲಿಕ್ಕಾಗಲ್ಲ, ಶಿಕ್ಷಣ ಸಂಸ್ಥೆಗಳು ಇಲ್ಲದೆ ಹೋದ್ರೆ ವಿದ್ಯೆ ಕಲೀಲಿಕ್ಕಾಗಲ್ಲ. ಈಗೇನ ನಮ್ಮ ಸಂವಿಧಾನ ಬಂದಿರೋದ್ರಿಂದ ಎಲ್ಲರಿಗೂ ಸಮಾನ ಅವಕಾಶಗಳು ಬಂದಿದ್ದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ನಮ್ಗೆ ಎಂತ ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಕ್ಕಂಥ, ಎಲ್ಲರಿಗೂ ಸಮಾನವಾಗಿ ವಿದ್ಯೆ ಕಲಿತಕ್ಕಂಥ, ಎಲ್ಲರೂ ಸಮಾನವಾಗಿ ಬದುಕ್ತಕ್ಕಂಥ, ಯಾರು ಕೂಡ ಇನ್ನೊಬ್ಬರಿಂದ ದೌರ್ಜನ್ಯಕ್ಕೆ, ಅನ್ಯಾಯಕ್ಕೆ, ಶೋಷಣೆಗೆ ಒಳಗಾಗಬಾರದು, ಅದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಈ ಸಾರಿ ಎಲ್ಲರಿಗೂ ಪ್ರಿಯಾಂಬಲ್ ಅನ್ನ ಓದಿಸ್ತಕ್ಕಂಥ ಕೆಲಸವನ್ನ ಮಹದೇವಪ್ಪನವರು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಾಡಿಸ್ತಾ ಇದ್ದಾರೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಂವಿಧಾನದ ಆಶಯಗಳು ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗ್ಬೇಕು, ಸಂವಿಧಾನದ ಧ್ಯೇಯೋದ್ದೇಶಗಳು ಎಲ್ಲರಿಗೂ ಕೂಡ ಅರ್ಥ ಆಗ್ಬೇಕು. ನಿಮಗೆ ಸಂವಿಧಾನನೇ ಗೊತ್ತಿಲ್ಲದೆ ಹೋದ್ರೆ ನಮಗೆ ಏನೇನು ಹಕ್ಕುಗಳಿದ್ದಾವೆ ಮತ್ತೆ ನಮ್ಮ ಕರ್ತವ್ಯಗಳೇನು ಅಂತಕ್ಕಂಥದ್ದು ಗೊತ್ತಾಗಬೇಕಾಗ್ತದೆ. ನಮಗೆ ಹಕ್ಕುಗಳು ಗೊತ್ತಾದ್ರೆ ಅವುಗಳನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಬಹುದು. ಎಲ್ರಿಗೂ ಒಂದೇ ತರದ ಹಕ್ಕುಗಳನ್ನು ಕೊಟ್ಟಿದ್ದೀವಿ. ಅದು ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಮುಂದುವರೆದ ಜನಾಂಗ ಇರ್ಬೋದು, ಬಹುಸಂಖ್ಯಾತ ಜನ ಇರ್ಬೋದು, ಅವರೆಲ್ಲರಿಗೂ ಕೂಡ ಒಂದೇ ತರದ ಹಕ್ಕುಗಳನ್ನು ಕೊಟ್ಟಿದ್ದೀವಿ. ಮತ್ತೆ ಯಾವುದೇ ಧರ್ಮಕ್ಕೆ ಸೇರಿರ್ಲಿ ಅವರು, ಯಾವುದೇ ಜಾತಿಗೆ ಸೇರಿರ್ಲಿ, ಎಲ್ಲರಿಗೂ ಕೂಡ ಸಮಾನವಾದಂತಹ ಹಕ್ಕುಗಳನ್ನು ಕೊಟ್ಟಿದ್ದೀವಿ.